ಆದರೆ ಮೂರು ವರ್ಷ ಪಾರ್ಟಿನಲ್ಲಿ ಕೆಲಸ ಮಾಡಲಿ, ಆನಂತರ ಬೇಕಾದ್ರೆ ಅವ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ಈಗ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ ಸರ್ ಕ್ಷೇತ್ರದಲ್ಲಿ.
ಏ ಮಗ, ನೀ ಸ್ವಲ್ಪ ಕ್ಯಾಮ್ರಾ.
ಕ್ಷೇತ್ರದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇರ್ತದೆ.
ಕ್ಯಾಮ್ರಾ.
ಪಕ್ಷದ ತೀರ್ಮಾನಕ್ಕೆ ನಾನು ಸೇರಿದಂತೆ ಎಲ್ಲರೂ ಕೂಡ ಬದ್ಧರಾಗಿದ್ದೇವೆ. ವೈಯಕ್ತಿಕ ಆಸೆಗಳು, ವೈಯಕ್ತಿಕ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ಇವತ್ತು ಪಕ್ಷ ತೆಗೆದುಕೊಂಡಂಥ ತೀರ್ಮಾನಕ್ಕೆ ನಾನಾಗಲಿ, ಮುಖಂಡರುಗಳಾಗಲಿ, ಕಾರ್ಯಕರ್ತರುಗಳಾಗಲಿ, ನಾವೆಲ್ಲರೂ ಕೂಡ ಪಕ್ಷದ ಶಿಸ್ತಿನ ಸಿಪಾಯಿ ರೀತಿ ನಾವು ಕೆಲಸ ಮಾಡಬೇಕಾಗ್ತದೆ. ಸೊ ಯಾರು ಆ ರೀತಿ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ, ಇವತ್ತು ನಾಮಪತ್ರ ಸಲ್ಲಿಕೆ ಆದ ನಂತರ ಎಲ್ಲರನ್ನೂ ಭೇಟಿ ಮಾಡಿ ನಾನು ಖುದ್ದು ಮಾತಾಡ್ತೇನೆ.
ಸರ್, ಈಗ ಎರಡು ಕ್ಷೇತ್ರಗಳಿಗೆ ಟಿಕೆಟ್ ಅಧಿಕೃತವಾಗಿ ಘೋಷಣೆ ಆಯಿತು, ಆದರೆ ಶಿಗ್ಗಾವಿನಲ್ಲಿ ಇನ್ನೂ ಕೂಡ ಗೊಂದಲ ಯಾಕೆ ಅಂತ ಸರ್? ಇರೋದು ನಾಳೆ ಒಂದೇ ದಿನ ಲಾಸ್ಟ್ ಡೇಟು.
ಆಲ್ರೆಡಿ ತೀರ್ಮಾನ ಆಗಿದೆ. ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಅಲ್ಲಿ. ಹಿಂದೆ ಸೋತಂಥ ಅಭ್ಯರ್ಥಿಗಳು ಮತ್ತು ಅದ್ರ ಜೊತೆಯಲ್ಲಿ ಬೇರೆಯವರು ಕೂಡ ಎಲ್ಲರೂ ಆಕಾಂಕ್ಷಿಗಳಿದ್ದಾರೆ. ಸೊ ಹಾಗಾಗಿ ಇವತ್ತು ಎಲ್ಲರನ್ನ ಜೊತೆ ಮಾತಾಡಿ ಸುಮಾರು ಏನು ಎಲ್ಲ ಸಮಾಜದವರು ಇದ್ದಾರೆ, ಎಲ್ಲರನ್ನೂ ಕೂಡ ಮಾತನಾಡಿ ಒಮ್ಮತದ ಅಭ್ಯರ್ಥಿಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಪಕ್ಷದ ಹೈಕಮಾಂಡ್ ಬಂದಿದೆ.
ಸರ್, ಮುಸ್ಲಿಮರನ್ನ ಹೊರತುಪಡಿಸಿ ಏನಾದರೂ ಟಿಕೆಟ್ ಕೊಡ, ಒಂದು ನಿಮಿಷ, ಮುಸ್ಲಿಮರನ್ನ ಹೊರತುಪಡಿಸಿ ಏನಾದರೂ ಟಿಕೆಟ್ ಕೊಡ್ತೀರಾ ಏನು ಅಂತ?
ಅಲ್ಲಿ ಪದೇ ಪದೇ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡ್ತಾ ಇರೋದ್ರಿಂದ ಸೋಲ್ತಾ ಇದ್ದಾರೆ ಅಂತ ಸರ್.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದು ಪಕ್ಷದ ವರಿಷ್ಠ ಮಂಡಳಿ ತೀರ್ಮಾನ ಮಾಡ್ತದೆ. ನಮ್ಮ ಸ್ಕ್ರೀ I C C screening committee ತೀರ್ಮಾನ ಮಾಡ್ತದೆ. ಈಗ ಆಲ್ರೆಡಿ ಎರಡು ಸೀಟ್ಗಳು ಘೋಷಣೆ ಆಗಿದೆ, ಇನ್ನೊಂದು ಸೀಟು ಬಾಕಿ ಇದೆ. ಅವರು ಸುಮಾರು ಹೆಸರುಗಳನ್ನು, ನಾಲ್ಕೈದು ಹೆಸರುಗಳನ್ನು ದೆಹಲಿಗೆ ಕಳಿಸಿರಬೇಕು ಅಂತ ಕಾಣಿಸುತ್ತೆ. ಗೆಲುವು ಸಾಧ್ಯತೆಗಳು ಹೆಚ್ಚು ಯಾರ ಮೇಲೆ ಇದೆ, ಅದು ಪ್ರಭಾವಿ ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರ ಆಗಿರೋದ್ರಿಂದ ಸ್ವಲ್ಪ ಚಿಂತನೆ ಮಾಡಿ ಯಾರು ಕೊಡಬೇಕು ಅನ್ನೋದನ್ನು ಮಾಡಿ ಎಲ್ಲರನ್ನೂ ಒಗ್ಗೂಡಿಸಿ ಇವತ್ತು ಘೋಷಣೆ ಮಾಡ್ತಾರೆ.
ಸರ್ ಅಲ್ಲಿ
ಅಲ್ಲಿ ಪದೇ ಪದೇ ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇರೋದ್ರಿಂದ ಸೋಲಾಗ್ತಾ ಇದೆ. ಹಾಗಾಗಿ ಈ ಬಾರಿ ಹಿಂದೂಗಳಿಗೆ ಕೊಡಿ ಅನ್ನುವಂಥ ಬೇಡಿಕೆ ಹೆಚ್ಚಾಗ್ತಾ ಇದೆ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್ ಜಮೀರ್ ಅವರು ಕೂಡ ಮನ್ಸು ಮಾಡ್ತಿಲ್ವಂತಲ್ಲ ಸರ್, ಬೇರೆ ಸಮುದಾಯ ಕೊಡೋದು.
ಇಲ್ಲ ಇಲ್ಲ ಹಂಗೇನಿಲ್ಲ. ಜಮೀರ್ ಅವ್ರಿಗೆ ಆಲ್ರೆಡಿ ಶಿಗ್ಗಾವಿಗೆ ಹೋಗಿದ್ದಾರೆ, ನೆನ್ನೆನೆ ಹೋಗಿದ್ದಾರೆ.
ಅಲ್ಲ, ಅವ್ರು ಬಹಿರಂಗ ಬೇಡಿಕೆ ಇಟ್ಟಿದ್ದಾರೆ ಸರ್, ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡಬೇಕು ಅಂತ.
ಇಲ್ಲ, ಅವರು ಸಹಜವಾಗಿ ಅವರು ಅವರ ಸಮುದಾಯದ ಹಿತವನ್ನು ಕಾಪಾಡಬೇಕಾಗ್ತದೆ. ಯಾಕೆ ಅಂತ ಅಂತಂದರೆ ಮೊದಲಿಂದನೂ ಕೂಡ ಅಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಕೊಂಡು ಬಂದಿರತಕ್ಕಂಥದ್ದು. ಜಮೀರ್ ಅವರ ಜವಾಬ್ದಾರಿಗೆ ಪಕ್ಷದ ಹೈಕಮಾಂಡು ಅಲ್ಲಿಯ ಜ ಚುನಾವಣಾ ಜವಾಬ್ದಾರಿಯನ್ನು ಕೊಟ್ಟಿರೋದ್ರಿಂದ ಅವರೇ ಅಲ್ಲಿ ಹೋಗಿದ್ದಾರೆ. ಅವ್ರು ಹೋಗಿ ತೀರ್ಮಾನ ಏನು ಮಾಡಿ ಸಂದೇಶವನ್ನು ಕೊಡ್ತಾರೆ, ಅದರಂತೆ ಪಕ್ಷದ ಹೈಕಮಾಂಡು ಸ್ಥಳೀಯ ನಾಯಕರುಗಳ ಜೊತೆ ಎಲ್ಲ ಚರ್ಚೆ ಮಾಡಿ, ಇನ್ನು ಅನೇಕ ಮುಖಂಡರುಗಳಿದ್ದಾರೆ, ಅವರೆಲ್ಲರ ಹತ್ರನೂ ಚರ್ಚೆ ಮಾಡಿ ತೀರ್ಮಾನ ಮಾಡಿ.
ಸರ್, ನಿನ್ನ ನಿಖಿಲ್ ಒಂದು ಮಾತು ಹೇಳಿದ್ದಾರೆ ಸರ್, ಡಿ ಕೆ ಸುರೇಶ್ ಅವ್ರನ್ನ ನಿಲ್ಸೋಕೆ ಡಿ ಕೆ ಶಿವಕುಮಾರ್ ಅವರು ಧೈರ್ಯ ತೋರಿಸ್ತಾ ಇಲ್ಲ ಚನ್ನಪಟ್ಟಣದಲ್ಲಿ ಅಂತ.
ನೋಡಿ, ನಾನು ಶಿವಕುಮಾರು ಧೈರ್ಯ ತೋರಿಸುವಂಥ ಪ್ರಶ್ನೆ ಇದಲ್ಲ. ಜನ ನಾನು ಈ ಹಿಂದೆನೇ ಹೇಳಿದ್ದೇನೆ, ಜನ ನನ್ನನ್ನು ಕಳೆದ ಚುನಾವಣೆಯಲ್ಲಿ ತಿರಸ್ಕಾರ ಮಾಡಿದ್ದಾರೆ. ತಕ್ಷಣ ನಾನು ಮತ್ತೊಂದು ಚುನಾವಣೆಗೆ ಹೋದರೆ ಅದು ಒಳ್ಳೆಯ ಸಂದೇಶ ಅಲ್ಲ. ಸೊ ಹಾಗಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವುದಿಲ್ಲ ಅಂಥೇಳಿ ನಾನು ಸ್ಪಷ್ಟವಾಗಿ ನನ್ನ ಅಭಿಪ್ರಾಯವನ್ನು ಪಕ್ಷದ ಹೈಕಮಾಂಡ್ಗೂ ಕೂಡ ನೀಡಿದ್ದೇನೆ, ಪಕ್ಷದ ಕಾರ್ಯಕರ್ತರಿಗೂ ಕೂಡ ನೀಡಿದ್ದೇನೆ. ಆದರೆ ಕೆಲವರು ಎಲ್ಲರೂ ಮುಖಂಡರುಗಳು ನಾನೇ ನಿಲ್ಲಬೇಕು ಅಂತ ಹೇಳ್ತಾರೆ. ಆದರೆ ನಾಯಕತ್ವ, ಪಕ್ಷದ ಹೈಕಮಾಂಡು ಎಲ್ಲ ತೀರ್ಮಾನಕ್ಕೆ ನಾನು ತಲೆಬಾಗಿದ್ದೇನೆ.
ಸರ್, ಈಗ ಯೋಗೇಶ್ವರನ ಕಾಂಗ್ರೆಸ್ಸಿಗೆ ಸೇರಿಸ್ಕೊಂಡು ಕಾಂಗ್ರೆಸ್ ವೀಕ್ ಅಂತ ಹೇಳಿ ತೋರಿಸ್ಕೊಂಡಿದೆ ಅಂತ ಸಿ ಟಿ ರವಿ ಹೇಳಿದ್ದಾರೆ ಸರ್. ದೌರ್ಬಲ್ಯ ತೋರಿಸ್ಕೊಂಡಿದೆ ಅಂತ.
ನಾನು ಬಿ ಜೆ ಪಿಯವ್ರ ಬಗ್ಗೆ ಹೆಚ್ಚಿಗೆ ಮಾತನಾಡೋದಿಲ್ಲ, ರಾಜಕೀಯದ ವಿಶ್ಲೇಷಣೆಯನ್ನು ಮಾಡೋದಿಲ್ಲ. ರಾಜಕೀಯ ವಿಶ್ಲೇಷಣೆ ಮಾಡಬೇಕು ಅಂತ ಹೇಳಿದ್ರೆ ಭಾಳಷ್ಟು ದೀರ್ಘವಾಗಿ ನಾನು ವಿಶ್ಲೇಷಣೆಯನ್ನು ಮಾಡ್ಬೋದು. ಸಿ ಟಿ ರವಿಯವರ ಸಹಕಾರ ಯೋಗೇಶ್ ಅವರ ಮೇಲೆ ಇದೆ.
ಅಂದರೆ ಪರೋಕ್ಷವಾಗಿ ಬಿ ಜೆ ಪಿ ನಾಯಕರು ಕೂಡ ಬೆನ್ನಿಗೆ ನಿಂತಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ,
ಅಲ್ಲ, ಅವರು ಹೇಳ್ತಾ ಇದ್ರು
ವಿಶ್ಲೇಷಣೆ ನೀವೇ ಮಾಡಿ.
ಅಲ್ಲಲ್ಲ, ಕುಮಾರಸ್ವಾಮಿ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಕೂಡ ಹೇಳ್ತಾ ಇದ್ರು ಸರ್, ಬಿಜೆಪಿಯ ಕೆಲ ನಾಯಕರುಗಳು.
ಅಲ್ಲ, ಯಾಕೆಂದ್ರೆ ಈಗ
ನನಗೆ ನನಗೆ ಅದ್ರ ಬಗ್ಗೆ ಸಿ ಟಿ ರವಿ ಮಾತಿಗೆ ನಾನು ಹೇಳಿಕೆ ಕೊಡ್ತಾ ಇದ್ದೀನಿ ಅಷ್ಟೇ ಹೊರತು ಬೇರೆಲ್ಲ ಕೂಡ ವಿಶ್ಲೇಷಣೆ ಮಾಡಲಿಕ್ಕೆ ನಿಮಗೆ ಅವಕಾಶಗಳಿದೆ, ಕಾಲಾವಕಾಶ ಇದೆ, ವ್ಯಾಖ್ಯಾನ ಮಾಡ್ತೀರಿ. ಸೊ ಸಾಕಷ್ಟು ವ್ಯಾಖ್ಯಾನ ಮಾಡೋದ್ರಿಂದ ನೀವು ಅದರ ಸಾಧಕ ಬಾಧಕಗಳು, ಪ್ರತಿಯೊಂದು ನಡವಳಿಕೆಗಳನ್ನು, ಕಳೆದ ಒಂದು ವಾರಗಳಿಂದ ನಡೆದಂಥ ನಡವಳಿಕೆಗಳನ್ನು ತಾವು ಗಮನಿಸಿ ತಾವು ರಾಜ್ಯದ ಜನರಿಗೆ ಬೆಳಕನ್ನು ಚೆಲ್ಲಬೇಕು.
ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಅಥವಾ ಅನ್ಸೂಯ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸ್ಬೇಕು ಅನ್ನೋ ನಿಟ್ಟಲ್ಲಿ ಚಿಂತನೆ ನಡೀತಾ ಇದೆ.
ಅದು ಅವ್ರ ಪಕ್ಷದ ತೀರ್ಮಾನ. ನಮ್ಮ ಪಕ್ಷ ಈಗ ಆಲ್ರೆಡಿ ಕ್ಯಾಂಡಿಡೇಟನ್ನು ಘೋಷಣೆ ಮಾಡಿದೆ, ಈಗ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದೀವಿ.
ಸರ್, ಚನ್ನಪಟ್ಟಣದಲ್ಲಿ ಈಗ ಪ್ರಬಲ ಜೆ ಡಿ ಎಸ್ ಮುಖಂಡರೊಬ್ಬರನ್ನ ಇವತ್ತು ಪಕ್ಷಕ್ಕೆ ಕರೆತರುವಂಥ ಪ್ರಯತ್ನಗಳು ನಡೀತಾ ಇದೆ ಅಂತೆ. ಯಾರೋ ಆಕಾಂಕ್ಷಿ ಇದ್ದಾನಂತೆ, ಅವ್ರನ್ನೇ ಹೈಜಾಕ್ ಮಾಡ್ತಾ ಇದ್ದೀರಿ ಅಂತೇಳಿ ಈಗ ಶುರುವಾಗಿದೆ ಸರ್.
ತಮ್ಮ ನೇತೃತ್ವದಲ್ಲಿ ಸರ್.
ಯಾರಾದರೂ ಬರ್ತಾರೆ ಸರ್ ಇನ್ನು J D S B B J ಪಿಯಿಂದ?
ಕಾದ್ ನೋಡೋಣ. Thank you.